ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ ಸಿ ಎಸ್ ಎಂ ಇನ್ಫಾರ್ಮೇಷನಿಗೆ ಸ್ವಾಗತ. ಮಾರ್ಚ್ ತಿಂಗಳು ಪರೀಕ್ಷೆಗಳ ಪರ್ವಕಾಲ. ಮಾರ್ಚ್ ಒಂದರಿಂದ ದ್ವಿತೀಯ ಪಿಯುಸಿ ಪರೀಕ್ಷೆಗಳು ನಡೆಯುತ್ತಿವೆ. ಇಂದು ದ್ವಿತೀಯ ಪಿಯುಸಿ ಪರೀಕ್ಷೆಯ ರಾಜ್ಯಶಾಸ್ತ್ರ ಪರೀಕ್ಷೆ ಮುಗಿದಿದೆ. ಅದರಲ್ಲಿ ಒಂದು ಮತ್ತು ಎರಡು ಅಂಕಗಳ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನೋಡೋಣ ಬನ್ನಿ. ನೀವೆಲ್ಲರೂ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನು ಬರೆದಿರುತ್ತೀರಾ ಎಂದು ನಾನು ಭಾವಿಸುತ್ತೇನೆ. ಸರಿಯಾದ ಉತ್ತರವನ್ನು ನೋಡೋದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ರಾಜ್ಯಶಾಸ್ತ್ರ ಪೊಲಿಟಿಕಲ್ ಸೈನ್ಸ್, ಇದರಲ್ಲಿ ಒಟ್ಟು ನಲವತ್ತೆರಡು ಪ್ರಶ್ನೆಗಳಿವೆ. ಅದರಲ್ಲಿ ಒಂದು ಅಂಕದ ಇಪ್ಪತ್ತು ಪ್ರಶ್ನೆಗಳು, ಎರಡು ಅಂಕದ ಒಂಬತ್ತು ಪ್ರಶ್ನೆ, ಐದು ಅಂಕದ ಒಂಬತ್ತು ಪ್ರಶ್ನೆ, ಹತ್ತು ಅಂಕದ ನಾಲ್ಕು ಪ್ರಶ್ನೆಗಳು ಇದೆ. ಭಾಗ ಒಂದರಲ್ಲಿ ಒಂದು ಅಂಕದ ಪ್ರಶ್ನೆಗಳು, ಗಡಿರೇಖೆ ಆಯೋಗದ ಅಧ್ಯಕ್ಷರು ಯಾರು? ಇದಕ್ಕೆ ಉತ್ತರ ಸರ್ ಸಿರಿಲ್ ರ್ಯಾಡ್ಕ್ಲಿಫ್. ಕ್ವಶನ್ ನಂಬರ್ ಎರಡು, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಪೊಲೀಸ್ ಅಕಾಡೆಮಿ ಇರುವ ಸ್ಥಳ? ಇದಕ್ಕೆ ಸರಿಯಾದ ಉತ್ತರ ಡಿ, ಹೈದರಾಬಾದ್. ಮೂರು, ಸಾಂಸ್ಕೃತಿಕ ವೈವಿಧ್ಯಗಳ ನಾಡು ಭಾರತ. ನಾಲ್ಕು, ರಾಷ್ಟ್ರದ ಪ್ರತಿಭಾವಂತ ವಿದ್ಯಾರ್ಥಿಗಳ ಸಮೂಹ ಹೆಚ್ಚಿನ ಹಣ, ಸೌಲಭ್ಯ ಮತ್ತು ಗೌರವಗಳಿಗಾಗಿ ವಿದೇಶಗಳಿಗೆ ವಲಸೆ ಹೋಗುವುದು. ಆನ್ಸರ್ ಎ, ಬೌದ್ಧಿಕ ಪಲಾಯನ. ಕ್ವಶನ್ ನಂಬರ್ ಐದು, ವೆಸ್ಟ್ಫಾಲಿಯಾ ಒಪ್ಪಂದ. ಆನ್ಸರ್ ಬಿ, ಸಾವಿರದ ಆರುನೂರ ನಲವತ್ತ ಎಂಟು. ರೋಮನ್ ಅಂಕೆ ಎರಡರಲ್ಲಿ ಈ ಕೆಳಗೆ ನೀಡಿರುವಂಥ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲಿ ಅದಕ್ಕೆ ಬೇಕಾದಂಥ ಸರಿ ಉತ್ತರಗಳನ್ನು ಕೆಳಗೆ ಕೊಡಲಾಗಿದೆ. ಕ್ವಶನ್ ನಂಬರ್ ಆರು, ಚುನಾವಣೆ ಪದದ ಮೂಲ ಪದ ಎಲಿಗೆರೆ ಆರ್ ಎಲಿಗೆರ್. ಏಳನೇದು, ಕೇಂದ್ರ ಸೇವೆಗೆ ಉದಾಹರಣೆ I F S. Question number eight, ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿ ಸಾವಿತ್ರಿ ಬಾಪುಲೆ. ಕ್ವಶನ್ ನಂಬರ್ ಒಂಬತ್ತು, ಅನಕ್ಷರತೆಯನ್ನು ಒಂದು ಅಸ್ವಾತಂತ್ರ್ಯ ಎಂದು ಹೇಳಿದವರು ಅಮರ್ತ್ಯ ಸೇನ್. ಕ್ವಶನ್ ನಂಬರ್ ಹತ್ತು, ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳ ಸಂಖ್ಯೆ. ಇಲ್ಲಿ ಸಂಖ್ಯೆಯನ್ನು ಕೇಳಿದ್ದಾರೆ. ಸಂಖ್ಯೆ ಇರುವಂಥದ್ದು ಒಂದೇ, ಅದು ಐದು. ಇನ್ನು ಕ್ವಶನ್ ನಂಬರ್ ಹನ್ನೊಂದಕ್ಕೆ ಬಂದರೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಾವಿರದ ಎಂಟುನೂರ ಎಂಬತ್ತೈದು. ಸಚಿವಾಲಯ ಅಂದರೆ ನಮಗೆ ಮುಖ್ಯ ಕಾರ್ಯದರ್ಶಿ. ಮೂಕನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸ್ವೀಡನ್ನ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಒಂಬಡ್ಸ್ಮನ್. ಬಂಗಬಂಧು ಶೇಖ್ ಮುಜಿಬುರ್ ರೆಹಮಾನ್.
ರೋಮನ್ ಅಂಕೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕ್ವಶನ್ ನಂಬರ್ ಹದಿನಾರು, ಲೋಕಾಯುಕ್ತರನ್ನು ಯಾರು ನೇಮಿಸ್ತಾರೆ? ರಾಜ್ಯಪಾಲರು. ಕ್ವಶನ್ ನಂಬರ್ ಹದಿನೇಳು, ಅಸ್ಮಿತೆ ರಾಜಕಾರಣವನ್ನು ಗುರುತಿಸಿದವರು ಯಾರು? L A Kaufman. Question number ಹದಿನೆಂಟು, ಡಬ್ಲ್ಯೂ ಟಿ ಒ ಅನ್ನು ವಿಸ್ತರಿಸಿ. World Trade Organisation. Question number ಹತ್ತೊಂಬತ್ತು, ಲೇಸೆಸ್ ಫೇರ್ನ ಅರ್ಥವೇನು? ಮುಕ್ತ ವ್ಯಾಪಾರ. ಕ್ವಶನ್ ನಂಬರ್ ಇಪ್ಪತ್ತು, ವಿದೇಶಾಂಗ ನೀತಿಯ ಶಿಲ್ಪಿ ಯಾರು? ಜವಾಹರ್ಲಾಲ್ ನೆಹರು. ರೋಮನ್ ಅಂಕೆ ಐದು, ಈ ಕೆಳಗಿನ ಯಾವುದಾದರೂ ಐದು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕ್ವಶನ್ ನಂಬರ್ ಇಪ್ಪತ್ತೊಂದು, ಪ್ರಥಮ ಲೋಕಸಭೆಯ ಬಗ್ಗೆ ಟಿಪ್ಪಣಿ ಬರೆಯಿರಿ. ಪ್ರಥಮ ಲೋಕಸಭೆಯಲ್ಲಿ ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳಿದ್ದು ಅದರಲ್ಲಿ ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಚುನಾವಣೆಗಳು ನಡೆದವು ಮತ್ತು ಇಬ್ಬರು ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ನಾಮಕರಣ ಮಾಡಲಾಯಿತು. ಪ್ರಥಮ ಲೋಕಸಭೆಯ ಸ್ಪೀಕರ್ ಆಗಿ ಶ್ರೀ ಜಿ ವಿ ಮಾವಳಂಕರ್ ಕಾರ್ಯನಿರ್ವಹಿಸಿದರು. ಒಟ್ಟು ಆರು ಸಾವಿರದ ಏಳುನೂರ ಎಪ್ಪತ್ತಾರು ಅಧಿವೇಶನಗಳು ಅಥವಾ ಅತ್ಯಂತ ಹೆಚ್ಚು ಅವಧಿ ಎಂದು ದಾಖಲಾದ ಮೂರು ಸಾವಿರದ ಏಳುನೂರ ಎಂಬತ್ನಾಲ್ಕು ಗಂಟೆಗಳ ಕಾಲ ನಡೆಯಿತು. ಪ್ರಥಮ ಲೋಕಸಭೆಯ ಅವಧಿ ಹದಿನೇಳು ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಪ್ರಾರಂಭವಾಗಿ ನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ತೇಳರಂದು ಮುಕ್ತಾಯವಾಯಿತು. ಕ್ವಶನ್ ನಂಬರ್ ಇಪ್ಪತ್ತೆರಡು, ಪಂಜಾಬನ್ನು ಎಷ್ಟು ರಾಜ್ಯಗಳನ್ನಾಗಿ ವಿಂಗಡಿಸಲಾಯಿತು? ಅವು ಯಾವುವು? ಉತ್ತರ, ಪಂಜಾಬನ್ನು ಎರಡು ರಾಜ್ಯಗಳನ್ನಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ವಿಂಗಡಿಸಲಾಯಿತು, ಪಂಜಾಬ್ ಮತ್ತು ಹರಿಯಾಣ. ಕ್ವಶನ್ ನಂಬರ್ ಇಪ್ಪತ್ತ ಮೂರು, ಯಾವುದಾದರೂ ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೆಸರಿಸಿ. ಅಂಡಮಾನ್ ನಿಕೋಬಾರ್, ಚಂಡೀಗಢ, ಪುದುಚೇರಿ, ದೆಹಲಿ, ದಾದ್ರಾ ನಗರ ಹಾವೇಲಿ, ದಿಯು ದಮನ್, ಜಮ್ಮು, ಲಡಾಖ್, ಲಕ್ಷದ್ವೀಪ. ಇದರಲ್ಲಿ ಯಾವುದಾದರೂ ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನು ನೀವು ಬರೆಯಬೇಕು. ಪ್ರಶ್ನೆ ಸಂಖ್ಯೆ ಇಪ್ಪತ್ತ ನಾಲ್ಕು, ಪ್ರತ್ಯಕ್ಷ ಚುನಾವಣೆ ಎಂದರೇನು? ಉದಾಹರಣೆ ಕೊಡಿ. ಒಂದು ರಾಷ್ಟ್ರದ ಚುನಾವಣಾ ವ್ಯವಸ್ಥೆಯಲ್ಲಿ ವಯಸ್ಕ ಮತದಾರರು ನೇರವಾಗಿ ತಾವು ಮತಗಟ್ಟೆಗೆ ಹೋಗಿ ತಮಗೆ ಬೇಕಾದ ಅಭ್ಯರ್ಥಿಗಳಿಗೆ ರಹಸ್ಯ ಮತದಾನದ ಮೂಲಕ ಮತ ಚಲಾಯಿಸುವ ಪದ್ಧತಿಯೇ ಪ್ರತ್ಯಕ್ಷ ಚುನಾವಣೆ. ಉದಾಹರಣೆಗೆ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ನಾಗರಿಕ ಸೇವೆಯಲ್ಲಿ ರಾಜಕೀಯ ತಾಟಸ್ಥ್ಯ ಎಂದರೇನು? ಇದಕ್ಕೆ ಉತ್ತರ, ನಾಗರಿಕ ಸೇವಾ ವರ್ಗವು ಯಾವುದೇ ಒಂದು ರಾಜಕೀಯ ಚಟುವಟಿಕೆಗಳಿಂದ ದೂರವಿದ್ದು ಅಧಿಕಾರದಲ್ಲಿದ್ದ ರಾಜಕೀಯ ಪಕ್ಷಗಳು ಬದಲಾವಣೆಯಾಗುವಂಥ ಸಮಯದಲ್ಲಿಯೂ ಸಹ ಕರ್ತವ್ಯ ನಿರ್ವಹಿಸುವುದಕ್ಕೆ ಆಡಳಿತ ಸೇವೆಯ ತಾಟಸ್ಥ್ಯ ಎನ್ನುವರು. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಅಂತಾರಾಷ್ಟ್ರೀಯ ಸಂಬಂಧದ ಅರ್ಥವೇನು ಎಂದು ಇದೆ. ಇದಕ್ಕೆ ಉತ್ತರ, ಅಂತಾರಾಷ್ಟ್ರೀಯ ಸಂಬಂಧ ಎಂಬುದು ವಿವಿಧ ರಾಷ್ಟ್ರಗಳ ನಡುವೆ ನಡೆಯುವ ವಿನಿಮಯ ಕಾರ್ಯಚಟುವಟಿಕೆಗಳು, ಒಪ್ಪಂದ, ಮಾಹಿತಿ ರವಾನೆ ಮತ್ತು ಸ್ವಭಾವ ಪ್ರತಿಕೂಲ ವ್ಯವಸ್ಥೆಗಳ ವಿವಿಧ ಸಂಘಟನೆಗಳ ಸಾಮಾಜಿಕ ವ್ಯವಸ್ಥೆಯಾಗಿರುತ್ತದೆ. ಕ್ವಶನ್ ನಂಬರ್ ಇಪ್ಪತ್ತೇಳು, ಭದ್ರತಾ ಮಂಡಳಿಯ ಯಾವುದಾದರೂ ಎರಡು ಕಾಯಂ ಸದಸ್ಯರನ್ನು ಹೆಸರಿಸಿ. ಅಮೆರಿಕ ಸಂಸ್ಥಾನ, ಬ್ರಿಟನ್, ಚೀನಾ, ಫ್ರಾನ್ಸ್, ರಷ್ಯಾ ಈ ಐದು ರಾಷ್ಟ್ರಗಳಲ್ಲಿ ಯಾವುದಾದರೂ ಎರಡು ರಾಷ್ಟ್ರಗಳನ್ನು ನೀವು ಬರೆಯಬೇಕಾಗುತ್ತದೆ. ಕ್ವಶನ್ ನಂಬರ್ ಇಪ್ಪತ್ತೆಂಟು, ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು? ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಪ್ರಧಾನಿ ಝೆಡ್ ಎ ಭುಟ್ಟೋ ಸಹಿ ಹಾಕಿದರು. ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ಯಾವುದಾದರೂ ಎರಡು ಮಿಲಿಟರಿ ಬಣಗಳನ್ನು ಹೆಸರಿಸಿ. ಸೀಟೋ, ಸೆಂಟೋ, ನ್ಯಾಟೋ, ವಾಸಾ ಇದರಲ್ಲಿ ಯಾವುದಾದರೂ ಎರಡು ಬಣಗಳನ್ನು ಬರೆಯಬೇಕು. ರೋಮನ್ ಅಂಕೆ ಆರು, ಈ ಕೆಳಗಿನ ಯಾವುದಾದರೂ ಆರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಮೂವತ್ತು, ಪ್ರಥಮ ಸಾಮಾನ್ಯ ಚುನಾವಣೆ ಬಗ್ಗೆ ಟಿಪ್ಪಣಿ ಬರೆಯಿರಿ. ಮೂವತ್ತೊಂದು, ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ಚರ್ಚಿಸಿ. ಮೂವತ್ತೆರಡು, ಹಿಂದುಳಿದ ವರ್ಗಗಳ ಚಳುವಳಿಯ ಕಾರಣಗಳಾವುವು? ಮೂವತ್ತ ಮೂರು, ರೈತ ಚಳುವಳಿಯ ರಾಜಕೀಯ ಪರಿಣಾಮಗಳನ್ನು ವಿಶ್ಲೇಷಿಸಿ. ಮೂವತ್ತ್ನಾಲ್ಕು, ಪ್ರಜಾಪ್ರಭುತ್ವಕ್ಕೆ ಭಯೋತ್ಪಾದನೆಯು ಹೇಗೆ ಮಾರಕವಾಗಿದೆ ಎಂಬುದನ್ನು ವಿಶ್ಲೇಷಿಸಿ. ಮೂವತ್ತೈದು, ಭ್ರಷ್ಟಾಚಾರವನ್ನು ಯುವಜನತೆ ಹೇಗೆ ತಡೆಗಟ್ಟಬಲ್ಲರು ಎಂಬುದನ್ನು ಚರ್ಚಿಸಿ. ಮೂವತ್ತಾರು, ಸಮ್ಮಿಶ್ರ ವ್ಯವಸ್ಥೆಯ ದೋಷಗಳು ಯಾವುವು? ಮೂವತ್ತೇಳು, ಭಾರತದ ವಿದೇಶಾಂಗ ನೀತಿಯ ಮೂಲತತ್ವಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಮೂವತ್ತೆಂಟು, ಭಾರತ ಮತ್ತು ಪಾಕಿಸ್ತಾನ ದೇಶಗಳ ಸಂಬಂಧದಲ್ಲಿ ಕಾಶ್ಮೀರ ಸಮಸ್ಯೆಯನ್ನು ಕುರಿತು ವಿವರಿಸಿ. ಇವುಗಳಿಗೆ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೋಡುವ. ಅದೇ ರೀತಿಯಾಗಿ ರೋಮನ್ ಅಂಕೆ ಏಳು, ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂವತ್ತರಿಂದ ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ. ನಲವತ್ತು, ಲಿಂಗಾಧಾರಿತ ಅಸಮಾನತೆಗೆ ಕಾರಣಗಳು ಮತ್ತು ಮಹಿಳಾ ಮೀಸಲಾತಿಯು ಒಂದು ಸಮರ್ಥನೆ ಎಂಬುದನ್ನು ಚರ್ಚಿಸಿ. ನಲವತ್ತೊಂದು, ಜಾಗತೀಕರಣದ ಅರ್ಥ, ಪ್ರಾಮುಖ್ಯತೆ ಮತ್ತು ರಾಜಕೀಯ ಪರಿಣಾಮಗಳನ್ನು ವಿವರಿಸಿ. ನಲವತ್ತೆರಡು, ಅಂತಾರಾಷ್ಟ್ರೀಯ ಸಂಬಂಧಗಳ ಪರಿಕಲ್ಪನೆ ಕುರಿತು ಚರ್ಚಿಸಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಉತ್ತೀರ್ಣರಾಗಲು ಕನಿಷ್ಠ ಇಪ್ಪತ್ತೆಂಟು ಅಂಕಗಳು ಬೇಕು. ಆದರೆ ಗರಿಷ್ಠ ಎಂಬತ್ತು ಅಂಕಗಳನ್ನು ತಾವು ಪಡೆಯುವಿರಿ ಎಂದು ನಾನು ಭಾವಿಸುತ್ತೇನೆ. Thank you for watching my video. Please like, share, subscribe, press the bell icon for my new videos. Thank you. Bye bye. Wish you best of luck.